ನಿನ್ನ ಅಪ್ಪನ ಬೊಜ್ಜಾಯ್ತಲ್ಲ,
ಜೈ
ನೀನ್ ನಾಳೆ ಸಾಯ್ತಲ್ಲ.
ಜೈ.
ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ.
ಕಾರ್ಯ ಬಂಜೆ ಬರೀ ಉಂಟು ಬಂದರೆ ನಾ ಬರೀ ದೌತಣವ ಸ್ವಲ್ಪ ಗಟ್ಟಿ ಮಾತಾಡ್ತಾ ಮಾರ್ರೆ. ಊಟ ಮಾಡ್ಲಿಲ್ವಾ? ಆ ನಮೂನಿ ತಿಂಡಿ.
ಇಲ್ಲಿಂದ
ಜೈ ಜೈ
ಹಾಗಲ್ಲ, ನೀನು ಇಲ್ಲಿಂದ ಅಲ್ಲಿಗೆ.
ನೀ ಹೇಳು ಮರೆ.
ಜೈ
ಓ, ಅದು ಸಮಸ್ಯೆ ಹೀಗೆ. ಮೊನ್ನೆ ಇವನನ್ನು ಒಂದು ಸಭೆ ಸಭಾ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದದ್ದು. ಅಲ್ಲಿ ಕರ್ಕೊಂಡು ಹೋಗಿ ಯಾರು ಕೈ ಎತ್ತಿದ್ರು ಜೈ ಹೇಳು ಅಂತ ಇತ್ತು.
ಜೈ
ಹೌದು, ಅವನು ಬರೇ ನೂರು ಕೊಟ್ಟದ್ದಷ್ಟೇ, ನೂರಕ್ಕೆ ಜೈ ಜೈ ಹೇಳ್ತಲೇ ಇದ್ದ. ಈಗ ಅದೇ ಯಾರು ಕೈ ಎತ್ತಿದ್ರು ಅದೇ ಸಮಸ್ಯೆ ಅವನದ್ದು. ನೀನು ನಿನ್ನೆ ಇಲ್ಲಿಂದ ಅಲ್ಲಿಗೆ ಹೋದ್ಯಲ್ಲ, ಅದಲ್ವಾ?
ಆ, ಆ, ಜೈ
ನಿನ್ನ ಅಪ್ಪನ ಬೊಜ್ಜಾಯ್ತಲ್ಲ,
ಜೈ
ನೀನ್ ನಾಳೆ ಸಾಯ್ತಲ್ಲ,
ಜೈ
ನಿನ್ನ ನಾಲ್ಕು ಜನ ಹೊಡೆದ್ರಲ್ಲ, ನಾಲ್ಕು ಜನ ಹೊಡೆದದಕ್ಕೆ ಅವನಿಗೆ ಜಯಕಾರ ಹಾಕ್ತಾರೆ.
ಜೈ.
ಏನು ಗೊತ್ತಿಲ್ಲ. ಏ ಪುಣ್ಯಾತ್ಮ, ಅದಲ್ಲ, ನೀನು ಇಲ್ಲಿಂದ ನೀನು ಇಲ್ಲಿಂದ ಅಲ್ಲಿಗೆ ಹೋದ್ಯಲ್ಲ, ಎಂತ ಕಪ್ಪೆ ಓಟ ನಿಂಗೆಂತ ಕಪ್ಪೆ ಓಟ ಇತ್ತಲ್ಲ, ಇಲ್ಲಿಂದ ಅಲ್ಲಿಗೆ ಅಲ್ಲಿಗೆ ಹೋದ್ಯಲ್ಲ, ಉದಯಪುರ ಅಂತ ಅರ್ಥ ಆಯ್ತಾ?
ಹೇಳ. ಹಾ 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 ಅದೇ ಕುಂಬಳಕಾಯಿ ಸಾರು.
ನಾ ಮಾತಾಡುದಿಲ್ಲ ಮರೆ.
ನಾವು ಕರ್ಬಲ್ಲ, ನಾವು ಕರ್ಬಲ್ಲ ಕುಂಬಳಕಾಯಿ ಸಾರು.
ನೀನು ಇಲ್ಲಿಂದ
ಆ ಎರೆಹುಳ ಒಳ್ಳೆ ಗೊಬ್ಬರ.
ಅಭಿನಯ ಮಾಡಬೇಡ ಅಣ್ಣ ಅವನಿಗೆ. ನೀನು
ಅದ ಇಲ್ಲಿಂದ ಅಲ್ಲಿಗೆ ಹೋಯ್. ಹೌದು. ಹಾ
ನೀನು ಸತ್ತು ಹೋಗ್ಲಿಕ್ಕೆ ಪಾಪಿ ಮಗನ ಮೂರು ತಾಸು ಅವನ ಎಂತ ಆಯ್ತು ವಿಷಯ ಅದೇ. ಹೇಳ.
ಅಡಿ ಅವ್ರು ಹೇಳ್ತಾ ಇದ್ದಾರೆ ನೋಡಿ.
ಅವ್ರು ಹೇಳ್ತಾ ಇಲ್ಲ,
ಹೌದು, ನಾನು ಕೇಳುವುದಿಲ್ಲ ಮಾಡ್ಕೊಂಡೆ.
ಹೇಳ್ತಾ ಇದ್ದಾರೆ ಅವ್ರು. ಅವ್ರು
ಅವ್ರು ಹೇಳಲಿಲ್ಲ. ಒಂದು ಬಾರಿಸಿ ಚಪ್ಪಳ ಮಗ ಆ ರೀತಿ ಪದ್ಯ ಹೇಳ್ತಾರೆ.
ಅರಸ ಮನ್ನಿದು ಹೋದ ಕಾರ್ಯ ಮಂಜೆಯದಾಯ್ತು. ಅರಸ ಮನ್ನಿದು ಅರಸ ಮನ್ನಿದು ಹೋದ ಕಾರ್ಯ ಮಂಜೆಯದಾಯ್ತು. ತರುಣಿಯಳ ಲಗ್ನ ನಡೆದಾಯ್ತು, ತರುಣಿಯಳ ಲಗ್ನ ನಡೆದಾಯ್ತು. ವರಿಸಿದನು ಮೇಘನಾಗೆ.
ನಾನು ಹೋದುದಕ್ಕೆ ವರಿಸಿದನು ಮೇಘನಾಕೆಯ, ನಾನು ಹೋದುದಕ್ಕೆ ಬರಿದೌತಣವನುಂಡು ಬಂದೆ.
ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ.
ಕಾರ್ಯ ಬಂದೆ ದಾಸಿ ಬರಿದೌತಣ ಉಂಡು ಬಂದೆ, ನಾ ಬರಿದೌತಣವ ಉಂಡು ಬಂದೆ, ನಾ ಬರಿದೌತಣ ಉಂಡು ಬಂದೆ, ನಾ ಬರಿದೌತಣ ಉಂಡು ಬಂದೆ, ನಾ ಬರಿದೌತಣ ಉಂಡು ಬಂದೆ, ಉಂಡು ಬಂದೆ. ಹೋದ ಕಾರ್ಯ
ಮುಗಿಲಿಲ್ಲ, ಮುಗಿಲಿಲ್ಲ. ಇಲ್ಲ ಇಲ್ಲ ಇನ್ನು
ಕೇಳಲಿಲ್ಲ ಅಂತ ಬರೀ.
ಈ ಕೆಪ್ಪ ನನ್ನ ಮಗನಲ್ಲ, ನಿನ್ನ ಕಿವಿಯೊಳಗೆ ಕಲ್ಲು ಬಿದ್ದಿತ್ತಲ್ಲ, ಹಾಗೆ ಯಾರಿಗೂ ಕೇಳಿಸುದಿಲ್ಲ.
ಹೌದು
ಏಯ್, ಉದಯಪುರಕ್ಕೆ ಹೋದೆಯಲ್ಲ, ಏನಾಯ್ತು ಹೇಳು.
ವಾ, ಹೌದೌದು, ಹೌದಾ ಮಹಾರಾಜ್ರೆ, ಮಹಾರಾಜ್ರೆ, ನಾನು ಇಲ್ಲಿಂದ ಇಲ್ಲಿಂದ ಉದಯಪುರಕ್ಕೆ ಹೋದ್ನಲ್ಲ. ಹ್ಮ್
ಮುಂದುವರ್ಸ.
ಮುಂದಿನ ವರ್ಷ.
ಮುಂದುವರ್ಸು ನಿನ್ನ ಹೆಣ ಇಲ್ಲೇ ಇರುವುದಾ ಕೇಳ್ತರು.
ಹಾ ಹಾ
ಅದೇ ಮುಂದಿನ ವರ್ಷ ಅಲ್ಲ, ಇನ್ನು ಹತ್ತು ವರ್ಷ ಇಲ್ಲ, ನೀನು ಹೇಳು ಮುಂದೆ.
ಹೌದೌದು.
ಗೊತ್ತಾಯ್ತಾ?
ಹಾ, ಎಂತಂತೆ ಇನ್ನು ಹತ್ತು ವರ್ಷಕ್ಕೂ ನಾನೇ ಇದ್ದೆ ಅಂದ್ರೆ
ನೀನ್ ನಗೆ ಹೇಳ್ದಲ್ಲ ಮತ್ತೆ ಅಂತ ಹೇಳಿ. ಹೌದಲ್ಲ, ನಿನಗೆ ಹೇಳಿದ್ದು.
ಇಲ್ಲಿಂದ ಉದಯಪುರಕ್ಕೆ ಹೋದ್ನಲ್ಲ, ಅಲ್ಲಿ ಹೋಗಿ ನೋಡ್ತೇನೆ ಎಲ್ಲ.
ಏನಾಯ್ತು ಏನಾಯ್ತು?
ಏನಂತೆ?
ನೀ ಯಾವಾಗ ಸಾಯ್ತೆ ಕೇಳಿದ್ರು.
ಹಾ, ಏನಂತೆ? ನೀನು ಯಾವಾಗ ನೀನು
ತಡಿ ತಡಿ.
ನೀನು ಯಾವಾಗ ಸಾಯ್ತೀಯಂತೆ? ಸ್ವಲ್ಪ ಗಟ್ಟಿ ಮಾತಾಡ್ತಾ ಮಾರ್ರೆ. ಊಟ ಮಾಡ್ಲಿಲ್ವಾ? ಆ ನಮ್ಮನೆ ತಿಂಡಿ ತಂದಿತ್ತು, ತಿನ್ಲಿಲ್ವಾ? ಗಟ್ಟಿ ಮಾತಾಡು. ಓಹೋ, ಅಲ್ಲಿ ಹೋಗಿ ಏನಾಯ್ತು ಅಂತ
ನಾನು ಅದು ಹೇಳಲೇ ಇಲ್ಲ.
ಅದಾ ಅಲ್ಲೆಲ್ಲ ಶೃಂಗಾರ
ಹಾಗೆ
ಎಲ್ಲ ಶೃಂಗಾರ ಮಾಡಿಟ್ಟಿದ್ರು.
ಯಾಕೆ ಯಾಕೆ
ವಾ, ಏನಂತೆ?
ತೆಂಗಿನಕಾಯಿ ಯಾಕೆ ಅಂತ?
ಹಾ, ಶೃಂಗಾರ ಯಾಕೆ ಅಂತ ಕೇಳಿದೆ ನಾನು. ಅದು ಮದುವೆ, ಮದುವೆ ಅಂತೆ, ಮದುವೆ.
ಯಾರಿಗೆ ಮದುವೆ?
ನೀ ಸಾಯುವುದು ಯಾವಾಗ ಅಂತ ಕೇಳಿದ್ರು.
ಹಾ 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 ಹಾ, ಗೊತ್ತಾಯ್ತು. ಆಮೇಲೆ ಮಗಳಾದಂತ ಮಯೂರಿಯನ್ನ ಆ ದಂಡನಾಯಕ ಮೇಘನಿ ಕೊಟ್ಟು ಮದುವೆ ಆಗ ಹೋಯ್ತು.
ನೀನೇನ್ ಮಾಡ್ದೆ?
ಊಟ ಮಾಡ್ಕೊಂಡು ಬಂದೆ.